ಗಾಳಿ ಇರದೆ ಗಂಧವಿಲ್ಲ, ಬೆಳಕೆ ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲಿ ಉಸಿರಿಲ್ಲ, ಗೆಳತಿ ಉಸಿರಿಲ್ಲ. ಕನಸೆ ಇರದೆ ಕಣ್ಗಳಿಲ್ಲ, ಚೆಲುವೆ ಇರದ ಹೆಣ್ಗಳಿಲ್ಲ, ನಿನ್ನ ನೆರಳು ಸೋಕದೆ ಬದುಕಲಿ ಗೆಲುವಿಲ್ಲ, ಗೆಳತಿ ಗೆಲುವಿಲ್ಲ. ತಿಂಗಳ ಬೆಳದಿಂಗಳ ತಂಪಲ್ಲಿ ಬೆವರಿಳಿಸೋ, ನೆತ್ತಿಯ ಸುಡು ಸೂರ್ಯನ ಬೇಗೆಯಲು ತಂಪೆರಿಸೋ, ಒಲವಿನ ಆ ಕೊರಳಿನ ಧ್ವನಿ ಕೇಳುತ್ತಿದೆ, ಆದರೂ ಆ ಹೃದಯದ ಮುಖ ಕಾಣಿಸದೆ. ಮನಸ್ಸಿನ ಗೆಳತಿ welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಕಣ್ಣ ಮುಚ್ಚೆ ಗಾಡಿ ಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಜನ್ಮಕ್ಕೂ ಪ್ರತಿ ಜನ್ಮಕ್ಕೂ ನೀ ನನ್ನವಳು.
ಏನ್ರಿ ಇವತ್ತು ಭಾರಿ ಮೂಡಲ್ಲಿದ್ದಂಗಿದ್ದೀರಾ? ಬೆಳಿಗ್ಗೆ ಬೆಳಿಗ್ಗೆನೆ ಹಾಡು ಬರ್ತಾ ಇದೆಯಲ್ಲ, ಏನ್ ಸಮಾಚಾರ?
ಅದೇನಿಲ್ಲ ಕಾವೇರಿ, ಸುಮ್ಮನೆ ಹಾಗೆ ಟಿವಿ ನೋಡ್ತಿದ್ದೆ, ಒಂದು ಸಾಂಗ್ ಬಂತು, ತುಂಬಾ ಇಷ್ಟ ಆಯ್ತು, ನಿನ್ನ ಮೇಲೆ ಹೇಳಬೇಕು ಅಂತ ಅನಿಸ್ತು, ಅದಕ್ಕೆ ನಿನ್ನ ನೆನ್ಸ್ಕೊಂಡು ಹೇಳ್ತಾ ಇದ್ದೆ.
ಅದೇ ಅನ್ಕೊಂಡೆ, ಅತ್ತೆಯವ್ರು ಬೇರೆ ಮನೇಲಿಲ್ವಲ್ಲ, ಅದಕ್ಕೆ ಶುರು ಮಾಡ್ಕೊಂಡ್ರಾ?
ಒಂದ್ ರೀತಿ ಹಾಗೇನೆ ಅನ್ಕೋ. ಅಮ್ಮ ಇದ್ರೆ ಈ ಥರ ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ಏನಾನು ಅನ್ಕೋತಾರೆ. ಅಮ್ಮ ಇರ್ಲಿಲ್ವಲ್ಲ, ಹೊಲ್ದತ್ರ ಹೋಗಿದಾರಲ್ಲ, ಅದಕ್ಕೆ ಸುಮ್ಮನೆ ಹೇಳ್ದೆ. ಹೇಗೆ ಹೇಳ್ದೆ ನಾನು?
ತುಂಬಾ ಚೆನ್ನಾಗಿ ಹೇಳಿದ್ರಿ. ಸರಿ ರೀ, ನನ್ಗೆ ಅಡ್ಗೆ ಮನೇಲಿ ತುಂಬಾ ಕೆಲಸ ಇದೆ, ನಾನು ಹೋಗ್ಲಾ?
ಕಾವೇರಿ, ಯಾವಾಗ್ಲೂ ಅಡ್ಗೆ ಮನೆ ಅಡ್ಗೆ ಮನೆ ಅಂತ ಅಡ್ಗೆ ಮನೇಲಿ ಇದ್ದು ಬಿಡ್ತೀಯ. ಇವತ್ತು ಅಮ್ಮ ಬೇರೆ ಮನೇಲಿಲ್ಲ, ನನ್ನ ಜೊತೆ ಕಾಲ ಕಳೆಯೋದ್ಬಿಟ್ಟು ಏನು ನೀನು ಅಡ್ಗೆ ಮನೆ ಅಂತೀಯ?
ಅಯ್ಯೋ ರೀ, ನಿಮ್ ಜೊತೆ ಕಾಲ ಕಳ್ಕೊಂಡು ಕುತ್ಕೊಂಡ್ರೆ ಅಡ್ಗೆ ಮಿಸ್ ಆಗುತ್ತೆ. ಆಮೇಲೆ ಅತ್ತೆಯವ್ರ ಮಧ್ಯಾಹ್ನ ಬಂದು ಊಟಕ್ಕೆ ಇಕ್ಕು ಅಂದ್ರೆ ನಾನು ಏನ್ ಮಾಡ್ಲಿ ಅಡ್ಗೆ ಆಗಿಲ್ಲ ಅಂದ್ರೆ? ಅದಕ್ಕೇನೆ ಮಸೊಪ್ಪು ಮಾಡೋಣ ಅಂದ್ಬಿಟ್ಟು ಸೊಪ್ಪೆಲ್ಲ ಸೋಸ್ಕೊಂಡಿದ್ದೀನಿ. ಬೇಯಿಸಿದೀನಿ ನೋಡಿ, ಸೊಪ್ಪು ಮಸಿತಾ ಇದ್ದೆ, ನಿಮ್ ಹಾಡು ಕೇಳಿ ಬಂದೆ ನೋಡಿ.
ನನ್ನ ಹಾಡಲ್ಲಿ ಅಷ್ಟೊಂದು ಪವರ್ ಇದೆ ಏನು?
<laughs> ಹಾ ರೀ, ಹಾಗೆ ಅನ್ಕೊಳ್ಳಿ, ಹಾಡು ಆಗಿದೆ ನೋಡಿ.
ಕಾವೇರಿ, ಏನಿಲ್ಲ ಪಾಪ, ಪ್ರತಿದಿನ ನೀನು ಬೆಳಗ್ಗೆದ್ದು ಎಷ್ಟೆಲ್ಲ ಕಷ್ಟಪಡ್ತೀಯ, ಎಷ್ಟೆಲ್ಲ ಕೆಲಸಗಳನ್ನ ಮಾಡ್ತೀಯ, ಒಂದು ನಿಮಿಷನೂ ಬಿಡುವಂತ ಕುತ್ಕೊಳ್ಳಲ್ವೇಲೆ. ನಿನ್ನ ತವ್ರ ಮನೇಲಿ ನಿಮ್ಮ ಅಣ್ಣನ ಜೊತೆ ನೀನು ಎಷ್ಟು ಆರಾಮಾಗಿದ್ದೆ, ಇಲ್ಲಿಗೆ ಬಂದು ತುಂಬ ಹಿಂಸೆ ಆಗ್ತಿರ್ಬೇಕಲ್ಲ.
<laughs> ಇಲ್ಲ ರೀ, ನಿಮ್ ಪ್ರೀತಿ ಮುಂದೆ ಇದ್ಯಾವುದು ನನಗೆ ದೊಡ್ಡದಲ್ಲ. ಅದು ಅಲ್ಲದೆ ನನ್ನ ಅಣ್ಣನ ಮನೇಲೂ ಎಲ್ಲ ಕೆಲಸ ನಾನೇ ಮಾಡ್ತಿದ್ದೆ, ಆದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಇದೆ ಅಷ್ಟೇನೆ. ನಮ್ಮನೆ ಅಂತ ನಾನು ಅನ್ಕೊಂಡಿದ್ದೀನಿ, ನಮ್ಮನೆ ಕೆಲಸ ನಾವು ಮಾಡೋದಕ್ಕೆ ಏನು ಕೇಳಿ ಬೇಜಾರು?
ಹಾಗಲ್ಲ ಕಾವೇರಿ, ಅಮ್ಮ ಬೇರೆ ಅವಾಗವಾಗ ಸಿಡಿ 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 ಅಂತಾನೆ ಇರ್ತಾರೆ. ಅವ್ರಿಗೆ ನಾವಿಬ್ರು ಮದುವೆ ಆಗೋದೇ ಇಷ್ಟ ಇರಲಿಲ್ಲ. ಆದರೂ ನಾವು ಬಲವಂತವಾಗಿ ಒತ್ತಾಯ ಮಾಡಿ ಮದುವೆ ಆಗಿತ್ತಲ್ವಾ, ಅಂದ್ರು ಅವರು ನಮಗೋಸ್ಕರ ಒಪ್ಕೊಂಡು ಈ ಮದುವೆ ಮಾಡಿದ್ದಾರೆ. ನಮ್ಮ ಅಮ್ಮಂಗೆ ಖಂಡಿತವಾಗ್ಲೂ ಇಷ್ಟ ಇರಲಿಲ್ಲ. ಈಗಲೂ ಒಂದೊಂದ್ಸರಿ ನಿನ್ ಮೇಲೆ ಸಿಡಿ ಸಿಡಿ ಅಂತಿರ್ತಾರೆ. ಆವಾಗಲೂ ಕೂಡ ನಾನು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ಇರ್ತೀನಿ. ಯಾಕಂದ್ರೆ ನಮ್ಮಪ್ಪ ತೀರೋದ್ಮೇಲೆ ನಮ್ಮಮ್ಮನೇ ನಮ್ಮನ್ನ ಅಪ್ಪನ ಸ್ಥಾನದಲ್ಲಿ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನು ಸಾಕಿದ್ದು. ಹಾಗಾಗಿ ನಾನು ಅವ್ರಿಗೇನು ಹೇಳೋಕ್ಕಾಗಲ್ಲ.
ಗೊತ್ತು ರೀ, ನನಗೆ ಅರ್ಥ ಆಗುತ್ತೆ. ನನಗೆ ಅಪ್ಪ ಅಮ್ಮ ಇಬ್ರು ಇಲ್ಲ. ಅಣ್ಣನೇ ಅಪ್ಪನ ಸ್ಥಾನ ಅಮ್ಮನ ಸ್ಥಾನ ಎರಡು ಸ್ಥಾನನೂ ತುಂಬ್ದ. ಹಾಗಾಗಿ ಅವನು ಎಷ್ಟು ಕಷ್ಟಪಟ್ಟಿದ್ದಾನೆ ನನ್ನನ್ನು ಸಾಕೋದಕ್ಕೆ ಓದ್ಸೋದಕ್ಕೆ ಅಂತ ನನಗೆ ಗೊತ್ತು. ಅವನು ಈ ಕ್ಷಣಕ್ಕೂ ನನಗೊಂದು ಮಾತು ಬೈದ್ರು, ಒಂದು ಮಾತು ಒಂದು ಏಟು ಹೊಡೆದ್ರೂ ಕೂಡ ನನಗೇನು ಬೇಜಾರಾಗೋದಿಲ್ಲ. ಯಾಕಂದ್ರೆ ಅವ್ನು ನನಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾನೆ ಅಂತ ನನಗೆ ಗೊತ್ತು. ಹಾಗೇನೆ ನಿಮ್ಮಮ್ಮ ನಿಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಿಮಗೆ ಮಾತ್ರನೇ ಗೊತ್ತಿರುತ್ತೆ. ನೀವು ಅವ್ರಿಗೆ ಏನು ಹೇಳೋದಕ್ಕಾಗಲ್ಲ ಬಿಡಿ. ಅವ್ರು ಏನಾದರೂ ಹೇಳಿ ಏನಾದರೂ ಬೈಕೊಳ್ಳಿ, ನಾನು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ನನಗಿಲ್ಲಿ ನೀವು ಮಾತ್ರ ಮುಖ್ಯ, ನಿಮ್ಮ ಪ್ರೀತಿ ಅಷ್ಟೇ ಬೇಕು. ನಾನಿಲ್ಲಿ ಬಂದಿದ್ದು ನಿಮ್ಮನ್ನ ನಂಬಿ ಮಾತ್ರನೇ.
ತುಂಬ thanks Kaveri. ನಿನ್ನ ಬಾಯಲ್ಲಿ ಇಂಥ ಒಳ್ಳೊಳ್ಳೆ ಪದಗಳು ನನಗೆ ಕೇಳಿ ಮನಸ್ಸಿಗೆ ತುಂಬ ಹಿತ ಅನ್ಸುತ್ತೆ. ಆದರೂ ಒಂಥರ ಮನ್ಸಲ್ಲಿ ಕೊರ್ಗು, ನಿನ್ನನ್ನು ನಮ್ಮ ಅಮ್ಮನ ಮುದ್ದಿನ ಸೊಸೆ ಮಾಡೋಕ್ಕಾಗ್ಲಿಲ್ವಲ್ಲ ನಾನು ಅಂತ.
ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ.
ಇಲ್ಲ ಕಾವೇರಿ, ನನಗನ್ಸುತ್ತೆ ಯಾವತ್ತಾನ ಒಂದಿನ ನೀ ನಮ್ಮಮ್ಮನ ಮುದ್ದಿನ ಸೊಸೆ ಆಗೇ ಆಗ್ತೀಯ. ನೀನು ಈ ಒಳ್ಳೆತನಕ್ಕಾದ್ರೂ ನಮ್ಮಮ್ಮ ಸೋಲ್ಲೇಬೇಕು.
ನಾನು ಅದಕ್ಕೋಸ್ಕರನೇ ಕಾಯ್ತಿದ್ದೀನಿ ರೀ.
ಸರಿ ಕಾವೇರಿ, ನಿಮ್ಮ ಅತ್ತಿಗೆ ಇದಾರಲ್ಲ, ಅವ್ರು ಸೀಮಂತ ಯಾವಾಗಂತೆ?
ಗೊತ್ತಿಲ್ಲ ರೀ, ಅಣ್ಣ ಅದ್ರ ಬಗ್ಗೆ ಏನು ಹೇಳಿಲ್ಲ. ಇನ್ನೂ ಅದಕ್ಕೆ ಸಮಯ ಇದೆಯಲ್ಲ.
ನಾವು ಆದಷ್ಟು ಬೇಗ ಮೊಮ್ಮಗನ ಮೊಮ್ಮಗಳನ್ನ ನಮ್ಮ ಅಮ್ಮನ ಕೈಲಿ ಕೊಟ್ಬಿಟ್ರೆ ಅವರು ಸರಿ ಹೋಗ್ಬಿಡ್ತಾರೆ. ಏನಂತೀಯ?
<laughs> ಹಾ ರೀ, ನನಗೂ ಹಾಗೆ ಅನ್ಸುತ್ತೆ. ಎಲ್ಲದಕ್ಕೂ ಒಂದು ಒಳ್ಳೆ ಸಮಯ ಬೇಕಲ್ಲ.
ಸಮಯ ಬೇಕು. ಇನ್ನೇನು ನಮ್ಮ ಮದುವೆ ಆಗಿ ಹತ್ತತ್ರ ಒಂದು ವರ್ಷ ಆಯ್ತಾ ಬಂತು. ಒಂದ್ಸರಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣವಾ?
ಏನು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಒಂದು ವರ್ಷದವರೆಗೂ ಸಮಯ ಇರುತ್ತಂತೆ. ಒಂದು ವರ್ಷ ಆದ್ರೂ ಇನ್ನೂ ಏನೂ ಆಗಿಲ್ಲ ಅಂತಂದ್ರೆ ಆಮೇಲೆ ಹಾಸ್ಪಿಟ್ಲಿಗೆ ಹೋಗ್ಬೋದು ಅಂತಾರೆ.
ಹಾಗಿದ್ರೆ ಸ್ವಲ್ಪ ದಿನ ಕಾಯೋಣ ಅಂತೀಯ?
ವರ್ಷ ಮುಗ್ದೋಗ್ಲಿ ಬಿಡಿ. ಅದಕ್ಕೆ ಸೀಮಂತ ಮಗು ಎಲ್ಲ ಆಗ್ಲಿ, ಆಮೇಲೆ ನಮ್ದು ಬಗ್ಗೆ ಯೋಚನೆ ಮಾಡೋಣ. ಅರೆ ಕಾಮಾಕ್ಷಿ, ಬಾರೆ ಕೂತ್ಕೋ. ಅಯ್ಯೋ ಹೋಗಿ ಗುಂಡಮ್ಮ, ನಂಗೆ ಕೂತ್ಕೊಳ್ಳೋಕೆ ಯಾಕೋ ಮನ್ಸಿಲ್ಲ. ನಾನು ಬಂದಿದ್ದು ಕುತ್ಕೊಂಡು ಮಾತಾಡಕ್ಕಲ್ಲ. ಅಲ್ಲಲೇ, ಇಷ್ಟು ದೂರ ಬಂದಿದ್ಯಾ, ಕುತ್ಕೊಂಡು ಮಾತಾಡೋಣ ಬಾ. ಇಲ್ಲ ಕಡೆ ಗುಂಡಮ್ಮ, ಯಾಕೋ ಮನ್ಸಿಗೆ ಏನೋ ಒಂಥರ ಕಸಿಬಿಸಿ. ನಿನ್ ಮೊಮ್ಮಗನೇನೇವನು? ಹೂನೆ ಕಾಮಾಕ್ಷಿ, ನನ್ನ ಮೊಮ್ಮಗ ಬಾರಿ ತುಂಟ ಕಳವ. ಯವ್ವ ಯವ್ವ ಯವ್ವ, ಅದೇನ್ ತುಂಟಾನ ಅಂತ್ಯಾ? ನನ್ನ ಕೈಲಿ ಇವ್ರ ಅವನ ಕೈಲಿ ಇಬ್ರಿದ್ರು ನೋಡ್ಕೊಳಕ್ಕಾಗಲ್ಲ ಬಿಡು. ನೀನ್ ಅದೃಷ್ಟ ಮಾಡಿದ್ಯಾ. ಮಕ್ಕಳು ಎಷ್ಟೇ ಕೀಟ್ಲೆ ಮಾಡಿದ್ರು ಅದೊಂತ ಆನಂದ ಅಲ್ವೇನೆ ನಮ್ಮಂತ ಅಜ್ಜಿದಿರ್ಗೆ. ಆ ಪುಣ್ಯ ನಾವು ಕೇಳ್ಕೊ ಬಂದಿಲ್ಲ ಬಿಡು. ಅಯ್ಯೋ ಅದ್ಯಾಕೆ ಹಂಗಂತ್ಯಾ? ನಿನ್ಗೂ ಸೊಸೆ ಅವಳಲ್ಲ? ಅವಳೆ ಕಣೇ, ಅವಳೆ ಗೊಡ್ಡು ಗೊಡ್ಡಸು ಅಂತಾರಲ್ಲ ಹಂಗವಳು. ಅಯ್ಯೋ ನನ್ನ ಮಗ ಹೋಗಿ ಹೋಗಿ ಅಂತವಳು ಮದುವೆ ಮಾಡ್ಕೊಂಡ. ವರ್ಷ ಇನ್ನೇನು ಮುಗಿತಾ ಬಂತು. ಇನ್ನು ಹೊಟ್ಟೆಲಿ ಒಂದು ಹುಳ ಹುಟ್ಲಿಲ್ಲ ಕಣೆ. ನಾನು ಎಷ್ಟು ಅಂತ ಕಾಯ್ಲಿ, ಒಂದು ವರ್ಷ ಕಾಯ್ದಿದ್ದೀನಿ. ಇನ್ನೊಂದು ತಿಂಗಳು ಕಳೆದ್ರೆ ಒಂದು ವರ್ಷ ತುಂಬ್ತದೆ. ನಾನೇನು ಒತ್ತಿ ಒತ್ತಿ ಹೇಳಕ್ಕಾಗ್ತದ? ಇಂಡೈರೆಕ್ಟ್ ಆಗೆಲ್ಲ ಹೇಳ್ದೆ, ತಿರ್ಗಿಸ್ ಮುರ್ಗಿಸ್ ಹೇಳ್ದೆ ಅರ್ಥ ಮಾಡ್ಕೊಳ್ಳಿ ಅಂತ. ಅರ್ಥನೇ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ಳೋದೆಲ್ಲಿ, ಮಗ ಆದ್ರಲ್ವಾ. ನನಗೆ ಯಾಕೋ ಅನುಮಾನ ಕಣೆ.
ಕಾವೇರಿಗೆ ಮಗ ಆಗ್ತದ ಇಲ್ವಾ ಅಂತ. ಅಯ್ಯೋ ಸುಮ್ಮನಿರೆ, ಇನ್ನು ವರ್ಷ ಅಷ್ಟೇ ತಾನೆ, 2 ವರ್ಷದವರೆಗೂ ಕಾಯ್ಬೇಕಲ್ವಾ, ಆಮೇಲೆ ಆಗುತ್ತೆ ಋಣ ಇದ್ರೆ. ಅಯ್ಯೋ ಏನ್ ಋಣನೇ, ಇಬ್ರು ಪ್ರೀತಿ ಮದುವೆ ಮಾಡ್ಕೊಂಡಿದ್ದು, ಇನ್ನೆಂತ ಋಣ ಹೇಳು? ಇಬ್ರು ಮಧ್ಯದಲ್ಲಿ ಹೊಂದಾಣಿಕೆ ಚೆನ್ನಾಗೇ ಐತಪ್ಪ. ಹೊಂದಾಣಿಕೆ ಇಲ್ದಿದ್ರೆ ಇಬ್ರು 2 ವರ್ಷ ಕಾಯೋಣ ಅಂತ ಅನ್ಬೋದಿತ್ತು. ಹೊಂದಾಣಿಕೆ ಐತೆ, ಪ್ರೀತಿ ಮದುವೆ ಆಗಿದ್ದು. ನನ್ನ ಮಗ ನಾನು ಬೇಡ ಬೇಡ ಕಣೋ, ಅವಳು ಬೇಡ ಕಣೋ ಅಂತ ಅಂದೆ. ಅಂದ್ರು ನನ್ನ ಮಾತೇ ಕೇಳಿಲ್ಲ. ಅವಳೇ ಕಟ್ಕೋತೀನಿ ಅಂತ ಹಠ ಮಾಡಿ ಹೆಂಗೋ ಕಟ್ಕೊಂಬಿಟ್ಟ. ಈಗ ನೋಡಿದ್ರೆ ಅಕ್ಕಪಕ್ಕದವರೆಲ್ಲ ನನ್ನನ್ನು ಕೇಳ್ತಾರೆ, ಇನ್ನ ಏನಿಲ್ವಾ ಇನ್ನ ಏನಿಲ್ವಾ ಅಂತ. ನಿಮ್ಮ ಸೊಸೆಗೆ ಏನಾದ್ರು ತೊಂದರೆ ಇರಬೇಕು, ಹೋಗಿ ತೋರಿಸಿ ಆಸ್ಪತ್ರೆಗೆ ಅಂತ ಅಂತಾರೆ. ನನ್ಗೆ ಎಂತ ಅವಮಾನ ಗೊತ್ತೇನೆ? ಯಾರಿಗೆ ಹೇಳ್ಕೊಳ್ಳ ನನ್ನ ಕಷ್ಟನ? ನಮ್ಮ ಅಮ್ಮಂಗೆ ಹೇಳಿದ್ರೆ ನಮ್ಮಮ್ಮ ಇನ್ನೂ ಮಕ್ಕೋಗಿತದೆ. ಆಕಾಶಕ್ಕೆ ಒಳ್ಳೆ ಬುದ್ಧಿ ಕಲಿಸ್ಲಿಲ್ಲ, ಅವನು ಹೇಳ್ದಂಗೆ ಆಡ್ದಂಗೆ ಆಡಕ್ ಬಿಟ್ಟು ಬಿಟ್ಟು ಕೊನೆಗೆ ಅವಳ ಮದುವೆ ಆಗೇ ಬಿಟ್ಟ, ಇದಕ್ಕೆಲ್ಲ ನೀನೇ ಕಾರಣ, ಲೂಸ್ ಬಿಟ್ಟೆ ಅವನ್ನ ಅಂತ ನನ್ನನ್ನೇ ಬೈತದೆ. ನಾನು ಏನು ಮಾಡ್ಲಿ ಹೇಳು, ಎಲ್ಲದಕ್ಕೂ ನನ್ನೇ ಹೊಣೆ ಮಾಡ್ತದೆ ನಮ್ಮಮ್ಮ. ಹಂಗಂತ್ಯಾ? ಹಂಗಂದ್ರೆ ಕಾವೇರಿಗೇನೋ ಸಮಸ್ಯೆ ಇದ್ದದಾ? ನನಗೇನೋ ಅನುಮಾನ, ಏನೋ ಮುಚ್ಚಿಟ್ಟೋ ಅವನಣ್ಣ. ತಂಗಿಗೇನೋ ಸಮಸ್ಯೆ ಮಾಡಿಕೊಂಡು ಕಟ್ಬಿಟ್ಟವ್ ನನ್ನ ಮಗಂಗೆ. ಅವಳು ಬಾಯ್ ಬಿಡಲ್ಲ, ಅವ್ರ ಅಣ್ಣನೂ ಬಾಯ್ ಬಿಡಲ್ಲ. ಅವ್ರ ಅಣ್ಣಂಗೇನೋ ಒಳ್ಳೆ ದುಡ್ಡಿರೋ ಮನೆಗೆ ಶ್ರೀಮಂತರ ಮನೆಗೆ ಸೇರ್ಕೊಂಡು ನನ್ನ ತಂಗಿ ಹೆಂಗೋ ನಡೀತದೆ, ಮಕ್ಕಳಾಗಿಲ್ಲ ಅಂತಂದ್ರೂ ಇರಬರ ಆಸ್ತಿ ಎಲ್ಲ ಅವಳ್ದೇನೆ. ನಾನು ತಾನೇ ಇನ್ನು ಎಷ್ಟು ವರ್ಷ ಬದುಕಿರ್ತೀನಿ? ಹಾಂ ಹೇಳು, ನನಗೂ ವಯಸ್ಸಾಯ್ತು, ನಾನು ಹೋದ್ಮೇಲೆ ಎಲ್ಲ ಅವಳದೇ ಕೈ ಚಳಕ. ಇದೆಲ್ಲ ಮೊದಲನೇ ಪಿಲಾನ್ ಆಗೈತೆ. ಈ ನನ್ನ ಮಗ ದಡ್ಮಡ್ಡಿ ಮಗಂಗೆ ಏನೂ ಅರ್ಥ ಆಗಲ್ಲ. ಹೇಳಿದ್ರೆ ಎಂಟಿ ಮೇಲೆ ಚಾಡಿ ಹೇಳ್ತೀನಿ ಅಂತ ಅನ್ಕೋತಾನೆ. ಒಂಚೂರು ಬಿಟ್ಕೊಳಲ್ಲ ಕಣೆ, ಏನಾದ್ರೂ ಒಂದೇ ಸಾಕು. ಯಾಕಮ್ಮ ಹಂಗಂತ, ಯಾಕಮ್ಮ ಹಿಂಗಂತ, ಅವಳು ಎಷ್ಟು ಒಳ್ಳೆಯವಳು, ಎಷ್ಟು ನೀನು ಏನಾದ್ರೂ ಸುಮ್ಮನಿರ್ತಾಳೆ, ನೀನು ಅವಳು ಒಳ್ಳೆತನಕ್ಕೆ ಪರೀಕ್ಷೆ ಮಾಡಬೇಡ, ಹಂಗೆ ಹಿಂಗೆ ಬೇರೆ ಸೊಸೆದಿರಾಗಿದ್ರೆ ಬಿಡ್ತಿದ್ರ, ಜಗಳ ಮಾಡ್ತಿದ್ರು, ಹಂಗೆ ಹಿಂಗೆ ಅಂತ ನನ್ನ ಬಾಯಿ ಮುಚ್ಚಿಸ್ತಾನೆ. ಏನು ಮಾಡಲಿ ಹೇಳು? ಹಂಗೇನೆ ಹೋಗತ್ತೆ. ಹೋಗಿ ಹೋಗಿ ಸರಿಯಾದ ಸೊಸೆನೆ ಗಂಟು ಬಿದ್ದವಳೆ ಅನ್ನು. ಹಾಳಾಗೋಗ್ಲಿ ಹೆಂಗಾನೆ ಇಲ್ಲಿ ಒಂದು ಮಗನಾದ್ರೂ ಆದ್ರೆ ಹೆಂಗ ವಂಶನಾದ್ರೂ ಬೆಳೀತಾಯ್ತಲ್ಲ, ಯಾವಳಿಂದಾದ್ರೇನು ಅಂತ ಸಮಾಧಾನ ಮಾಡ್ಕೋಬೋದು. ಅದೇ ಇಲ್ಲ ಅಂತಂದ್ರೆ ಕಟ್ಕೊಂಡು ಏನು ಮಾಡೋಣ ಹೇಳು? ನನ್ನ ಸೊಸೆನೆ ತಗ, ಇದೊಂದು ಗಂಡು ಮಗನ ಎತ್ತೋಳೆ, ಇದು 2 ವರ್ಷ, 2.5 ವರ್ಷ, 2.5 ವರ್ಷ, ಇನ್ನೊಂದು ಬಾಣಿತನಕ್ಕೆ ಅಂತ ಹೋಗೋಳು ತೋರ್ ಮನೆಗೆ. ಈ ಮಗ ನಾನೇ ನೋಡ್ಕೊತಿದ್ದೀನಿ. ಎರಡನೇದು ಹೆಣ್ಣಾಗೈತೆ ಅಂದ್ರೂ ಪರವಾಗಿಲ್ಲ, ಹೆಂಗ ಒಂದು ವಂಶ ಉದ್ಧಾರಕ್ಕೆ ಅಂತ ಒಂದು ಮಗ ಐತೆ, ಗಂಡು ಮಗ. ಆಮೇಲೆ ಒಂದು ಹೆಣ್ಮಗ ತಾನೇ ಇರ್ಲಿ ಅಂತ ನಾನು ಸುಮ್ಮನಾದೆ. ಹೆಂಗೋ ನಮ್ಮ ವಂಶಕ್ಕೆ ಎರಡು ಎರಡು ಮಕ್ಳು ಕೊಟ್ಟವಳೆ ಪುಣ್ಯಾತ್ ಗಿತ್ತಿ. ಅದೇ ಕಣೆ, ನೀನೇ ಅದೃಷ್ಟವಂತಲು ಬಿಡು. ನಂಗಿರೋನೊಬ್ಬ ಮಗ ನನ್ನ ಮಾತು ಕೇಳ ಜೀವನ ಹಾಳು ಮಾಡ್ಕೊಬಿಟ್ನಲ್ಲ ಅಂತ ಪ್ರತಿದಿನ ಕೊರಗ್ತಾ ಇದ್ದೀನಿ. ರಾತ್ರಿ ಕಣ್ಣು ಮುಚ್ಚ ನಿದ್ದೆ ಬರಲ್ಲ ಕಣವ. ಅಯ್ಯೋ ನೆಮ್ಮದಿಗೋಸ್ಕರ ಊರ್ಗನ ಹೋಗೋಣ ಅಂತ ಅಂದ್ರೆ ನಮ್ಮ ಅಮ್ಮ ಅಲ್ಲಿ ಮಾತತ್ರ ಬೈತಾಳೆ ನಂಗೆ, ಅವರಿಬ್ರು ಒಂದಾಗ್ಬಿಡ್ಬೇಡ ಒಂದಾಗ್ಬಿಡ್ಬೇಡ ಅಂತ. ಒಂದಾಗ್ಬಿಟ್ಟಿಲ್ಲ ಅಂತಂದ್ರೆ ಮಗ ಎಲ್ಲಿಂದ ಆಗ್ತದೆ ಹೇಳು? ಅಂದ್ರು ನಮ್ಮ ಅಮ್ಮನ ಮಾತೇನು ಕೇಳಿಲ್ಲ. ಸದ್ಯಕ್ಕೆ ನಮ್ಮ ಮನೆಗೆ ನಮ್ಮ ವಂಶಕ್ಕಿಂತ ವಂಶಧಾರಕ ಬೇಡವಾ ಅಂತ ನಾನು ನಮ್ಮ ಅಮ್ಮನ ಮಾತು ಕೇಳಿಲ್ಲ. ಈಗ ನೋಡಿದ್ರೆ ಈ ಒಂದು ಹುಳ ಕೂಡ ಹುಟ್ಲಿಲ್ಲ. ನಮ್ಮ ಅಮ್ಮಂಗೆ ಏನಂತ ಹೇಳಿಲ್ಲ, ಹಿಂಗೆ ಹೇಳಕ್ ಹೋದ್ರೆ ಮಕ್ಕು ಬಿದ್ದಾಳೆ, ಇಬ್ರು ಸೇರಿಸ್ಲೇ ಬೇಡ ಅಂತ ನಮ್ಮ ಅಮ್ಮ ಹೇಳೋಳೆ. ಇನ್ನು ನಾನು ವಂಶ ಬೆಳಗೋಕ್ಕೋಸ್ಕರ ಹಿಂಗೆಲ್ಲ ಬಿಟ್ಟೆ ನಾನು ಅವ್ರಿಬ್ರು ಅಂತ ಹೇಳಿದ್ರೆ ಬಿಡ್ತಾಳ ನನ್ನ? ಅದು ನಿಮ್ಮ ಅಮ್ಮನ ಮಾತು ಒಂಥರ ಸರಿ ಐತೆ ಕಣೆ, ಇಷ್ಟ ಇಲ್ಲ. ಏನು ಮಾಡೋಣ, ನಿಂಗೆ ವಂಶದವರ್ಗ ಬೇಕು, ನಿಮ್ಮ ಅಮ್ಮಂಗೆ ಅವಳಂದ್ರೆ ಇಷ್ಟ ಇಲ್ಲ. ಏನು ಮಾಡ್ತೀಯ ನೋಡು ನೋಡು, ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ವರ್ಷ ನೋಡಂಗಿದ್ರೆ ನೋಡ್ತೀಯಾ? ಆಮೇಲೆ ಏನಾದ್ರು ಮಗ ಆಗಿಲ್ಲ ಅಂತಂದರೆ ಬೇಕಾದ್ರೆ ಎಲ್ಲ ಹಿರಿಯರೆಲ್ಲ ನಾನು ಬರ್ತೀನಿ, ಮಾತಾಡ್ಬಿಟ್ಟು ಅವ್ರ ಅಣ್ಣನ ಹತ್ರ ಆಕಾಶಂಗೆ ಇನ್ನೊಂದು ಮದುವೆ ಮಾಡ್ಬಿಡಂತಾಗ. ಅಯ್ಯೋ ಇನ್ನೊಂದು ವರ್ಷ ಗಂಟೆ ಯಾಕೆ ಕಾಯಕ್ಕೆ ಹೋಗ್ಬೇಕು, ಇನ್ನೊಂದು ಸ್ವಲ್ಪ ದಿನ ನೋಡ್ತೀನಿ, ಈ ವರ್ಷ ತುಂಬಲಿ ಅಲ್ಲ. ಅವರು ನಮ್ಮ ಅಣ್ಣಂಗೆ, ನಮ್ಮ ಅಣ್ಣ ಅಂತೀನಿ, ನನ್ನ ತಮ್ಮ ಕುಮಾರ ಇಲ್ವಾ, ನನ್ನ ತಮ್ಮ ಕುಮಾರಂಗೆ ಮದುವೆ ಸೆಟ್ ಆಗಿದ್ದ ಹುಡುಗಿನ ಇದೆ ನನ್ನ ಮನೇಲಿ ಐತಲ್ಲ ಪೀಡೆ, ಇದ್ರಣ್ಣ ಮದುವೆ ಮಾಡ್ಕೊಂಡು ನನ್ನ ತಮ್ಮನ ಜೀವನಕ್ಕೆ ಮುಳ್ಳಾಗ್ಬಿಟ್ರು. ಈಗ ನೋಡಿದ್ರೆ ನನ್ನ ಮಗನ ಜೀವಕ್ಕೆ ಅವನವನಲ್ಲ ಅವನು ರಾಮ, ರಾಮನ್ ತಂಗಿ ನನ್ನ ಮಗ ಜೀವನ ಮುಳ್ಳಾಗೊಳ್ಳಿ. ಅಣ್ಣ ತಂಗಿ ಸರಿಯಾಗಿ ಅವ್ರ ಕಡೆ. ಮೋಸ ಮಾಡ್ಬಿಟ್ಟು ಅವನು ಅಪ್ಪ ಅನ್ಸ್ಕೊಬಿಟ್ಟ. ಅವನು ನಮ್ಮ ಮನೇಲಿ ಐತಲ್ಲ ಪೀಡೆ, ಅವ್ರ ಅಣ್ಣ ನಮ್ಮ ಮನೆಗೆ ತಂದ್ವಲ್ಲ ಪೀಡೆನ, ಅದಕ್ಕಂತೂ ಅಯೋಗ್ಯತೆ ಇಲ್ಲ. ಆಯ್ತು ಕಾಮಾಕ್ಷಿ, ನೀನು ಯೋಚನೆ ಮಾಡ್ಬೇಡ. ಆಯ್ತು, ವರ್ಷ ತುಂಬಲಿ ತಗ. ಆಮೇಲೆ ನೋಡೋಣ, ಮಾತಾಡೋಣ. ಹ್ಞೂನೆ, ಅದೇ ಮಾತಾಡೋಣ ಅಂತ ಬಂದೆ. ನೀನು ನನ್ನ ಪರನೇ ಇರಬೇಕು. ಆಕಾಶ ಎಲ್ಲೋದ? ಅಯ್ಯೋ, ಅವನು ಮನೇಲೆ ಅವನೇ ಕಣೆ. ಹೊಲ್ತವೇನು ಕೆಲಸ ಇರಲಿಲ್ಲ, ಹೊಲ್ತಕ ಬರ್ತೀನಿ ಕಣಪ್ಪ ಅಂತ ಹೇಳ್ಬಿಟ್ಟು ಬಂದೆ. ಅವನಂತೂ ನಾನು ಎಲ್ಲಾನು ಹೋಗದೆ ಕಾಯ್ತಿರ್ತಾನತ್ತ. ಗಂಡ ಹೆಂಡತಿ ಚೆನ್ನಾಗಿ ಕುಚು ಕುಚು ಅನ್ಕೊಂಡು ಇದ್ಬಿಡೋಣ ಅಂತ. ಒಳ್ಳೆ ಕತೆ ನನಗೆ. ಹೋಗ್ಲಿ ಬಿಡತ್ತ. ಬಾ, ಕಾಪಿ ಕುಡಿಯುವಂತೆ. ಅಯ್ಯೋ, ಇಲ್ಲ ಕಣೆ, ಕಾಪಿನೂ ಬೇಡ ಏನು ಬೇಡ, ನಾನು ಹೋಗ್ತೀನಿ. ಆಲೇ ಬೆಳಗ್ಗೆ ಬಂದೋಳು ನಾನು ಈಚೆಗೆ. ಹೊಲ್ದತ್ರ ಹೋಗಿ ಎಲ್ಲ ಒಂಚೂರು ಅಡ್ಡಾಡ್ಕೊಂಡು ಹಿಂಗೆ ಇತ್ತು ಬಂದೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಸರಿ, ಬರ್ತೀನಿ. ವರ್ಷ ತುಂಬಿದ್ಮೇಲೆ ಬರ್ತೀನಿ ಮನೆ ತಕ್ಕೆ. ಹೋಗೋಣ ಅವ್ರ ಊರಿಗೆ. ಹೂನೆ, ಆಯ್ತು ಹೇಳು. ಬರ್ಲಾ? ಹೂನೆ, ಆಯ್ತು.